ಸ್ನೇಹಿತರೆ, ನೀವು ನೋಡಿರ್ಬೋದು ಕೆಲವು ವಾಹಿನಿಗಳಲ್ಲಿ darshan ಅವರು ಇನ್ನು 10 ದಿನಗಳಲ್ಲಿ ಹೊರಗಡೆ ಬಂದ್ಬಿಡ್ತಾರೆ ಅಂತ ತೋರಿಸ್ತಾ ಇದ್ದಾರೆ. ಎಸ್, ತಮ್ನೈಲು ಏನು ಬೇಕಾದೆಲ್ಲ ಮಾತಾಡ್ತಾ ಇದ್ದಾರೆ. ಓಕೆ, ಇವಾಗ ನಾವು ಚರ್ಚೆ ಮಾಡೋಣ, ನಿಜವಾಗ್ಲೂ ಅವರು ಹೊರಗಡೆ ಬರ್ತಾರಾ ಇಲ್ವಾ ಅಂತ ನಾವು ನೋಡೋದೇ ಆದರೆ, ನೀವು ನೋಡಿರ್ಬೋದು ಇತ್ತೀಚೆಗೆ ನಮ್ಮ ವಿಜಯಲಕ್ಷ್ಮಿ ಮೇಡಮು ಜೈಲು ಒಳಗಡೆ ಹೋದಾಗ ಅವರ ಮುಖದಲ್ಲೂ ಸ್ಮೈಲ್ ಇತ್ತು, ಹಾಗೆ darshan ಅವರ ಮುಖದಲ್ಲೂ ಸ್ಮೈಲ್ ಇತ್ತು. ಸ್ಮೈಲ್ ಇದ್ದರೆ ಏನು ಗುರು, ಹೊರಗಡೆ ಬಂದ್ಬಿಡ್ತಾರಾ ಹೇಳು ಅಂತ ನೀವು ಕೇಳ್ಬೋದು. ಎಸ್, ಬರೀ ಸ್ಮೈಲ್ ಇರಲಿಲ್ಲ, ವಿಜಯಲಕ್ಷ್ಮಿ ಅವರ ಕೈಯಲ್ಲಿ ಎಸ್ ಒಂದು ಕಾಪಿ ಕೂಡ ಇತ್ತು. ಹಾಗೆ ಅದನ್ನು ಇವರಿಗೆ ವರ್ಗಾಯಿಸ್ತಾರೆ. ಅಂದರೆ ಏನೇನು ಚಾರ್ಜ್ ಶೀಟಲ್ಲಿ ಹಾಕಿದ್ದಾರೆ ಮತ್ತು ಯಾವಾಗ ಬೇಲಾಗುತ್ತೆ ಅನ್ನೋದೆಲ್ಲವೂ ಕೂಡ ಅದರಲ್ಲಿ ಆಲ್ಮೋಸ್ಟು ಇದ್ದಿದ್ದರಿಂದ ಆ ಒಂದು ಸ್ಮೈಲನ್ನು ಕ್ಯಾರಿ ಮಾಡಿದ್ದಾರೆ. ಡೌಟೇ ಬೇಡ, ಗ್ಯಾರಂಟಿ ಇನ್ನೊಂದು 10 ದಿನಗಳಲ್ಲಿ ಅಥವಾ 15 ದಿನಗಳಲ್ಲಿ Dboss ಅವರಿಗೆ ಬೇಲ್ ಆಗುತ್ತೆ, ಹೊರಗಡೆ ಬರ್ತಾರೆ. ಆಮೇಲೆ ಇನ್ನೊಂದು ಹೇಳಲೇಬೇಕು, ಹಬ್ಬ ಮಾಡ್ತಾರ, ಹಬ್ಬ ಅಲ್ಲ, ಊರಬ್ಬ ಅಲ್ಲ, ರಾಜ್ಯದ ಹಬ್ಬನೇ ಮಾಡಾಕ್ಬಿಡ್ತಾರೆ Dboss ಅಭಿಮಾನಿಗಳು. ಯಾಕೆಂದರೆ ಇಷ್ಟು ದಿನ ಜೈಲಲ್ಲಿದ್ದರು, ದೂರ ಆಗಿದ್ದರು ಅಭಿಮಾನಿಗಳಿಗೆ. ಇನ್ನು ಅಭಿಮಾನಿಗಳಿಗೆ ಬೇಲ್ ಸಿಕ್ಕಿದ ಮೇಲೆ ನಿಜವಾಗ್ಲೂ ಅವತ್ತಿನ ದಿನ ಯಾವ ಮಟ್ಟಿಗೆ ಇರುತ್ತೆ ಅಂದರೆ, ಬೇರೆಯವ್ರಿಗೆ ಆಗದೆ ಇರತಕ್ಕಂಥವ್ರಿಗೆ, Dboss ವಿರೋಧಿಗಳಿಗೆ ಗ್ಯಾರಂಟಿ ಉರಿಯುತ್ತೆ, ಉರಿಸ್ತಾರೆ ಅಂತ ಹೇಳ್ಬೋದು. ಅಯ್ಯೋಯ್ಯಯ್ಯೋ, ಹಾಗೆಲ್ಲ ಮಾಡಿಬಿಟ್ರೆ ಅವ್ರು ನಿಜವಾಗ್ಲೂ ಅಪರಾಧಿ ಅಲ್ಲ ಅಂತ ಪ್ರೂವ್ ಆಗೋಗುತ್ತಾ? ಅದನ್ನು ಕೋರ್ಟು ನೋಡ್ಕೊಳ್ಳುತ್ತೆ ಗುರು, ಯಾಕೆ ತಲೆ ಕೆಡಿಸ್ಕೋತೀಯಾ? ನಿಮ್ಗೇನು ಅನಿಸ್ತಿದೆ ಕಮೆಂಟ್ ಮಾಡ್ರಪ್ಪ.